ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ನಮಗೆ ಏನು ಕೊಟ್ಟಿದ್ರು ಅಂತ ಹೇಳ್ತೀನಿ. ಒಂದೇ ಒಂದು ನಿಮಿಷ. ನೋಡ್ಬೋದು, ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹಾಗೆ ಕಲ್ಸಕ್ಕರೆನ ಕೊಟ್ಟಿದ್ದಾರೆ. ಇದು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಪ್ರಸಾದ ಕೊಟ್ಟಿರುವಂಥದ್ದು. ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಅನ್ನದಾನಕ್ಕೆ ಏನು ಕೊಟ್ಟಾಗ ಅಲ್ಲಿ ಏನು ಕೊಡ್ತಾರೆ ಅಂತ ಹೇಳ್ತೀನಿ. ಬೆಳ್ಳಿ ಕಾಯಿನ್ ಕೂಡ ಕೊಡ್ತಾರೆ. ಬೆಳ್ಳಿದು ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ದೇವ್ರದ್ದು ಈ ಥರವಾಗಿ ಇರುತ್ತೆ, ಕಾಣಿಸ್ತಾ ಇರ್ಬೋದು. ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ಈ ಥರ ಡಾಲರ್ ಕೊಡ್ತಾರೆ, ಕುಂಕುಮ ಕೊಡ್ತಾರೆ. ಇದನ್ನು ಪ್ರತಿ ವರ್ಷ ಅಂದರೆ ನನಗೆ ಎಷ್ಟು ವರ್ಷದಿಂದ. ಆಮೇಲೆ ಇದನ್ನು ಶಾಲು ಕೊಡ್ತಾರೆ. ಆಮೇಲೆ ಈ ಶಾಲು ದೇವ್ರ ಮುಂದೆ ನಿಲ್ಲಿಸ್ಬಿಟ್ಟು ಈ ಶಾಲನ್ನ ಕೊಡ್ತಾರೆ. ಗಂಡ ಹೆಂಡತಿ ಇಬ್ಬರೂ ನಿಲ್ಲಿಸ್ಬಿಟ್ಟು ನಮಗೆ ಹೂವು ಪ್ರಸಾದ ಕೊಡ್ತಾರೆ. ಹಾಗೆ ಈ ಶಾಲನ್ನ ಕೂಡ ಗಂಡಸ್ರಿಗೆ ಹಾಕುವಂಥದ್ದು. ನೀವೇನು ನೋಡಿದ್ರು ಗಂಡು ಮಕ್ಕಳಿಗೆ ಶಾಲನ್ನ ಕೊಟ್ಟು ದೇವ್ರ ಮುಂದೆ ನಿಲ್ಲಿಸಿ ಶಾಲನ್ನ ಕೊಡ್ತಾರೆ. ಹಾಗೆ ಹೆಣ್ಮಕ್ಳಿಗೆ ಈ ಹೂವು, ತೆಂಗಿನಕಾಯಿ ಅದೆಲ್ಲ ಕೊಟ್ಟು ಒಂದು ದೇವ್ರ ಮುಂದೆನೇ ನಿಲ್ಲಿಸಿ ಒಂದು ಇದು ಮಾಡ್ತಾರೆ. ಇನ್ನು ಪೂಜೆಗಿನ್ನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಇನ್ನು ಹೂವು ಹಾಕಿ ಇವಾಗ ದೀಪ ಹಚ್ಚಿ ಪೊಂಗಲ್ಲು ಕೂಡ ಮಾಡಬೇಕು. ಅದರಲ್ಲಿ ಅಕ್ಕಿ ಕೊಟ್ಟಿರ್ತಾರೆ, ದೇವಸ್ಥಾನದಲ್ಲಿ ಅಕ್ಕಿನ ಕೊಟ್ಟಿರ್ತಾರೆ. ಇವಾಗ ಇಲ್ಲಿ ಕೂಡ ಪೊಂಗಲ್ಗೆ ಹೆಸರುಬೇಳೆ ಬೇಯಕ್ಕೆ ಇಟ್ಟಿದ್ದೀನಿ. ನಾನು ತಪ್ಪಲೆಲ್ಲೇ ಆಲ್ಮೋಸ್ಟು ಮಾಡ್ಕೊಳ್ಳೋದ್ರಿಂದ ನನಗೆ ಇದು ತುಂಬ ಈಸಿ ಅನಿಸುತ್ತೆ. ನನಗೆ ಕುಕ್ಕರಲ್ಲೆಲ್ಲ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ ಅಂತ ಕೆಲವೊಂದು ವೀಡಿಯೋದಲ್ಲಿ ನಾನು ನಿಮಗೆಲ್ಲ ಹೇಳಿದ್ದೀನಿ. ಹಾಗಾಗಿ ಎಷ್ಟೊತ್ತು ಪೂಜೆಗೆ ರೆಡಿ ಮಾಡೋ ಅಷ್ಟರಲ್ಲಿ ನೀರು ಕಾಯ್ದ ತಕ್ಷಣ ಹೆಸರುಬೇಳೆ ಬೇಯ್ಕೊಂಬಿಡುತ್ತೆ. ಹಾಗೆ ನೆನ್ನೆ ಸ್ವಲ್ಪ ಅಕ್ಕಿ ನೆನೆಸ್ಬಿಟ್ಟು ಹಾಕಿ ಬೆಲ್ಲ, ಅದಕ್ಕೆ ಸ್ವಲ್ಪ ಒಣಕೊಬ್ಬರಿ ಪೌಡರು ಎಲ್ಲ ಹಾಕ್ಬಿಟ್ರೆ ಆಲ್ಮೋಸ್ಟು ಪೊಂಗಲ್ ಕೂಡ ರೆಡಿ ಆಗಿಬಿಡುತ್ತೆ. ಅದಕ್ಕೊಂದು ಸ್ವಲ್ಪ ದೇವ್ರದ್ದು ದ್ರಾಕ್ಷಿ ಗೋಡಂಬಿ ಎಲ್ಲ ಕೊಟ್ಟಿದ್ದಾರಲ್ಲ, ಅದನ್ನೇ ಕೂಡ ಪ್ರಸಾದವಾಗಿ ಸ್ವಲ್ಪ ಅದಕ್ಕೆ ಹಾಕಿದ್ರೆ, ಸ್ವಲ್ಪ ತುಪ್ಪದಲ್ಲಿ ಒಗ್ಗರಣೆ ಹಾಕ್ಬಿಟ್ರೆ ಸೂಪರಾಗಿ ಪ್ರಸಾದ ಕೂಡ ರೆಡಿ ಆಗುತ್ತೆ. ಸ್ವಲ್ಪ ಜಾಸ್ತಿ ಬೇಕಾಯಿತು ಅಂತ ಇದನ್ನು ದೊಡ್ಡದೇ ಇಟ್ಟು ಮಾಡ್ತಾಯಿದ್ದೀನಿ. ಇವತ್ತಿನ ಪೂಜೆ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಸ್ವಲ್ಪ ನನಗೂ ಕೂಡ ಸ್ವಲ್ಪ ಮಳೆ ಬೇರೆ ಚಿಟ ಚಿಟ ಬರ್ತಾನೇ ಇತ್ತು. ಮನೇಲಿ ಕೆಲಸ ನೋಡ್ತಾ ಇರ್ಬೋದು ವಾತಾವರಣ ಹೆಂಗಿದೆ ಅಂತಂದರೆ ಬಟ್ಟೆ ಕೂಡ ಒಣಗ್ತಾ ಇಲ್ಲ, ಅಷ್ಟು ಹಿಂಸೆ ಆಗ್ಬಿಟ್ಟೈತೆ. ಮನೆ ಮುಂದೆ ಎಲ್ಲ ಒಂಥರ ಹಿಂಸೆ ಹಿಂಸೆ ಅನಿಸ್ಬಿಡುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವಾಗಪ್ಪ ಮನೆ ರೆಡಿ ಆಗ್ಬಿಡುತ್ತೆ ಅಂತ ಅನಿಸ್ಬಿಟ್ಟೈತೆ ನನಗಂತೂ. ಸ್ವಲ್ಪ ಹೊರಗಡೆ ಕೆಲಸ ಕೂಡ ಇರೋದ್ರಿಂದ ಅಲ್ಲಿ ಕೂಡ ಹೋಗಬೇಕು. ಈಗ ಪೂಜೆ ಮುಗಿಸಿ ಊಟ ಮಾಡಿ, ನಾನು ಇನ್ನೂ ಬೆಳಗ್ಗೆಯಿಂದ ಕೂಡ ಏನೂ ನಾಷ್ಟನೂ ಮಾಡಿಲ್ಲ, ಏನಿಲ್ಲ. ಪೂಜೆ ಮಾಡೋವಾಗ ಆಲ್ಮೋಸ್ಟ್ ಉಪವಾಸನೇ ಇದ್ದು ನಾನು ಪೂಜೆ ಮಾಡುವಂಥದ್ದು. ಪೂಜೆನ ಮಾಡಿ ಆಮೇಲೆ ನಾನು ಪೂಜೆ ಮಾಡೋವಾಗ ಮಾತಾಡಬಾರ್ದು ಅಂತ ಸ್ವಲ್ಪ ಏನಾದರೂ ಇತ್ತು ವಿಚಾರ ಅಂತ ಅಂದರೆ ಸ್ವಲ್ಪ ಹೊರಗಡೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಕೂಡ ಹೇಳ್ತೀನಿ ವಿಡಿಯೋದಲ್ಲಿ, ಲಾಸ್ಟಲ್ಲಿ ಹೇಳ್ತೀನಿ. ಪೂಜೆನ ಮುಗಿಸಿ ನಾನು ನಿಮ್ಮೊಂದಿಗೆ ಸಿಗ್ತೀನಿ ಮತ್ತೆ. ಅಲ್ಲಿವರೆಗೂ ನಿಮಗೆಲ್ಲ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ತಮ್ಮ ಮನೆ ಹತ್ರ ಹೋಗ್ತಾ ಇದ್ದೆ. ಪ್ರಸಾದ ಮಾಡಿದ್ನಲ್ಲ, ಸ್ವಲ್ಪ ಪ್ರಸಾದ ಎಲ್ಲ ಕೊಡಬೇಕಾಯ್ತು. ತುಂಬ ದಿವಸ ಆಗಿತ್ತು, ಟೈಮ್ ಇಲ್ಲ. ಹೇಳಬೇಕು ಅಂತ ಅಂದರೆ ಇವತ್ತು ತುಂಬಾ ಕೆಲಸ ಇತ್ತು ಮನೇಲಿ, ಹಂಗಾಗಿ ಪ್ರಸಾದನೂ ಮಾಡಿಕೊಂಡು ತಗೊಂಡೋಗಿ ಕೊಟ್ಟು ಹಂಗೇನೆ 5 ನಿಮಿಷನೂ ಟೈಮ್ ಇಲ್ಲ, ಹಂಗೆ ಪಾಪುನ ಕರ್ಕೊಂಬರಕ್ಕೆ ಹೋಗ್ಬೇಕು. ಹಾಗೆ ಇನ್ನೊಂದು ಕೆಲಸ ಇತ್ತು, ಅಲ್ಲೂ ಕೂಡ ಹೋಗಬೇಕು. ಇವತ್ತು ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಎಲ್ಲ ಇನ್ನೂ ನಾಷ್ಟನೂ ಮಾಡಿಲ್ಲ ಇವತ್ತು ನಾನು, ನಾಷ್ಟನೂ ಮಾಡಿಲ್ಲ, ಊಟನೂ ಮಾಡಿಲ್ಲ. ಹಂಗೆ ಇವತ್ತು ಪೂರ್ತಿಯಾಗಿಯೇ ಉಪವಾಸನೇ ಇದ್ಬಿಡ್ಬೇಕು ಅಂತ ಅನ್ಕೊಂಬಿಟ್ಟಿದ್ದೀನಿ. ನೋಡಬೇಕು, ಗೊತ್ತಿಲ್ಲ. ಸ್ವಲ್ಪ ಪ್ರಸಾದ ಎಲ್ಲ ಕೊಟ್ಟು ಆಮೇಲೆ ತಮ್ಮ ಮನೆ ಹೋಗ್ತಾ ಇದ್ದೀನಿ, ನೋಡ್ತೀನಿ. ಪಾಪು ಇಬ್ಬರಿದ್ದಾರೆ, ಮಕ್ಕಳಿದ್ದಾರೆ, ಸ್ವಲ್ಪ ತೀಟೆನೂ ಜಾಸ್ತಿ. ಅಲ್ಲಿ ವಾತಾವರಣ ಹೆಂಗಿದೆ ಅಂತ ಅಂದರೆ ತುಂಬ ಚೆನ್ನಾಗಿರೋ ಇರೋವಂಥ ಜಾಗ ಅದು. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನವಿಲುಗಳೆಲ್ಲ ಅಲ್ಲೇ ಹತ್ರ ಬರ್ತಾ ಇರ್ತವೆ, ಮನೆ ಹತ್ರನೇ ಬರ್ತಾ ಇರ್ತವೆ. ತುಂಬ ಚೆನ್ನಾಗಿರೋವಂಥ ಜಾಗ. ಬಂದಿದ್ದೀನಿ ತಮ್ಮನ ಮನೆಗೆ ಬಂದು ಸ್ವಲ್ಪ ಪ್ರಸಾದ ಎಲ್ಲ ಕೊಡೋಣ ಅಂತ. ನೋಡ್ತಾ ಇರ್ಬೋದು ವಾತಾವರಣ ಹೆಂಗಿದೆ ಅಂತ. ಚಿನ್ನಮ್ಮ
ಯಾರು ಬಂತಕ್ಕ ಮನು?
ಮನು ಬಂದ, ಟೈಮ್ ಇಲ್ಲ, ಹೋಗ್ಬೇಕು ಬೇಗ.
ಊಟ ಮಾಡ್ಬನ್ರಿ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡ, ಹಾಯ್ ಮಾಡ. ಹಂಗೆ ಮಾಡಿದ್ದು ಹಂಗೆ ತಗೊಂಬಂದಿದ್ದಷ್ಟೆ. ಚಿನ್ನಮ್ಮ,
ಏಕೆ?
ಚಿನ್ನಮ್ಮ ಬೈಲಿ, ಬೇಗ ಬೈಲಿ. ಇದು ತಮ್ಮನ ಮನೆ, ಇನ್ನೊಂದು ದಿವಸ ತೋರಿಸ್ತೀನಿ ಪೂರ್ತಿಯಾಗಿ. ಇಂದು ಪಾಪು ಏನಿದು ಚಿನ್ನಮ್ಮ, ಇದು ತಿಂತಿರೋದು? ಕೊಬ್ಬರಿಕಾಯ? ಕೊಬ್ಬರಿಕಾಯ ನೋಡಿ. ಬುವ್ವ ತಿಂದ?
ಬಾಸಾನು.
ಇನ್ನೊಂದು ದಿವಸ ಕಂಪ್ಲೀಟಾಗಿ ತೋರಿಸ್ತೀನಿ. ಇನ್ನೊಂದು ಕಡೆ ಸ್ವಲ್ಪ ಕೆಲಸ ಇರೋದ್ರಿಂದ. ಇಲ್ಲಿ ಒಳ್ಳೆ ಹೆಂಗಿದೆ ಅಂದರೆ ಮಲೆನಾಡಲ್ಲಿ ಇದ್ದಂಗೆ ಇರುವಂಥದ್ದು ಜಾಗ ಇದು. ತುಂಬಾ ಚೆನ್ನಾಗಿರುವಂಥ ಜಾಗ ಇದು. ಇಲ್ಲಿ ಮನೆ ಕಟ್ಕೊಂಡು ಬಂದಿರೋ ಅಂಥದ್ದು ಇವರು. ಇನ್ನೊಂದು ದಿವಸ ಇಲ್ಲಿಗೆ ಬಂದಾಗ ವೀಡಿಯೋನ ಕಂಪ್ಲೀಟಾಗಿ ತೋರಿಸ್ತೀನಿ ಅಂತ ಹೇಳ್ತಾ ಇಲ್ಲಿನ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.